ಪೇಷಂಟ್ಸ್ಗೆ ಕ್ಯಾನ್ಸರು, ಕೀಮೋಥೆರಪಿ ಅಂತ ಹೆಸರುಗಳನ್ನ ಕೇಳಿದ್ರೆ ಭಯ ಆಗುತ್ತೆ. ಪೇಷಂಟ್ಸ್ಗೆ ಕ್ಯಾನ್ಸರ್ ಬಗ್ಗೆ ಎಷ್ಟು ಭಯ ಇದೆಯೋ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಳ ಬಗ್ಗೆನೂ ಅಷ್ಟೇ ಭಯ ಇರುತ್ತೆ. ಮತ್ತು ಈ ಕೊನೆಯ ಹಂತದ ಕ್ಯಾನ್ಸರ್ ಅಂದರೆ ಇನ್ನೇನು ನಾವು ಉಳಿತೀವೋ ಇಲ್ವೋ ಅಂತ ಅವ್ರಿಗೆ ಜೀವ ಭಯ ಶುರುವಾಗ್ಬಿಡುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ತುಂಬ ಬದಲಾವಣೆಗಳಾಗಿದೆ. ನಾವು ಅತ್ಯಾಧುನಿಕ ಚಿಕಿತ್ಸೆಗಳಿಂದ ಕೊನೆಯ ಹಂತದ ಕ್ಯಾನ್ಸರನ್ನು ಸಹ ಸಮರ್ಪಕವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಮತ್ತು ಅತೀ ಕಡಿಮೆ ಸೈಡ್ ಎಫೆಕ್ಟ್ಸಿಂದ ನಾವು ಕ್ಯಾನ್ಸರ್ ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದೀವಿ. ಆದರೆ ಜನಕ್ಕೆ ಇದನ್ನೆಲ್ಲ ಹೇಳೋದು ಹೇಗೆ? ನಾವು ಇಂಟರ್ನೆಟ್ಟಲ್ಲಿ ಕ್ಯಾನ್ಸರ್ ಬಗ್ಗೆ ಸರ್ಚ್ ಮಾಡಿದ್ರೆ ನಮಗೆ ಅನೇಕ ಅವೈಜ್ಞಾನಿಕ ಮಾಹಿತಿಗಳು ಸರ್ಚ್ ರಿಸಲ್ಟಲ್ಲಿ ಮೇಲೆ ಬರುತ್ತೆ ಮತ್ತು ಪೇಷಂಟ್ಸ್ನ ಅದು ದಾರಿ ತಪ್ಪಿಸ್ತಾ ಇರುತ್ತೆ. ಸೊ ಈ ಮಿಸ್ಇನ್ಫಾರ್ಮೇಷನ್ಗೆ ಏನು ಆನ್ಸರು ಅಂತಂದರೆ the right information. ನಾವು ಸರಿಯಾದ ಮಾಹಿತಿಯನ್ನು ಪೇಷಂಟ್ಸ್ಗೆ ಅರ್ಥ ಆಗೋ ರೀತಿಯಲ್ಲಿ ಅವ್ರಿಗೆ ತಲುಪಿಸಿದ್ರೆ ಆವಾಗ ಪೇಷಂಟ್ಸು ಕೊನೆಯ ಹಂತದ ಕ್ಯಾನ್ಸರ್ ಆದ್ರೂ ಅದರ ಚಿಕಿತ್ಸೆಗೆ ಮುಂದಾಗ್ತಾರೆ. ಸೊ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಅವ್ರಿಗೆ ಕನ್ನಡ ಬಿಟ್ಟು ಬೇರೆ ಭಾಷೆಗಳೇ ಗೊತ್ತಿರಲ್ಲ. ಮತ್ತು ಅವ್ರಿಗೆ ಕನ್ನಡದಲ್ಲಿ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಡಾಕ್ಟ್ರು ಬರೆದಿರೋ ಅಂಥ ಬುಕ್ಕು ಓದೋಕ್ಕೆ ಸಿಗ್ತಾ ಇರಲಿಲ್ಲ. ಸೊ ನಮ್ಮ ಕನ್ನಡದ ಪುಸ್ತಕ ಕ್ಯಾನ್ಸರ್ಗೆ ಆನ್ಸರ್ ನಾನು ಬರೆದಿದ್ದೀನಿ, ಅದು ಇವತ್ತು ಲಾಂಚ್ ಸಹ ಆಗಿದೆ. ಈ ಈ ಪುಸ್ತಕದಲ್ಲಿ ಕ್ಯಾನ್ಸರ್ ಯಾಕೆ ಬರುತ್ತೆ, ಅದರ ಟ್ರೀಟ್ಮೆಂಟ್ ಏನು, ಟ್ರೀಟ್ಮೆಂಟ್ನ ಸೈಡ್ ಎಫೆಕ್ಟ್ಸ್ ಏನು, ಟ್ರೀಟ್ಮೆಂಟ್ ಎಲ್ಲ ಮುಗಿದ ಮೇಲೆ ರಿಕವರಿ ಹೇಗೆ ಅಂತ ಹಲವಾರು ಪ್ರಶ್ನೆಗಳಿಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ. ಸೊ ಕ್ಯಾನ್ಸರ್ ಪತ್ತೆ ಆದಂಥ ಪೇಷಂಟ್ಸು ಮತ್ತು ಅವ್ರ ಫ್ಯಾಮಿಲೀಸು ಓದಲೇಬೇಕಾದಂಥ ಪುಸ್ತಕ ಇದು. ಹಾಗಂತ ನಿಮಗೆ ಈ ಪುಸ್ತಕ ಓದಬೇಕು ಅಂದರೆ ಕ್ಯಾನ್ಸರ್ ಬಂದಿರಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿನೂ ಕೂಡ ನಮಗೆ ಕ್ಯಾನ್ಸರ್ ಯಾವ ಕಾರಣಕ್ಕೆ ಬರುತ್ತೆ, ನಮ್ಮ ಲೈಫ್ ಸ್ಟೈಲಿಂದ ಕ್ಯಾನ್ಸರ್ ಬರುತ್ತಾ, ನಾವು ಊಟ ಮಾಡೋ ಆಹಾರದಿಂದ ಬರುತ್ತಾ, ಮತ್ತು ನಾವು ಹೇಗೆ ತಡೆಗಟ್ಬೋದು ಕ್ಯಾನ್ಸರ್ನ ಅಂತ ತಿಳ್ಕೊಳ್ಳೋದು ಮುಖ್ಯ. ಮತ್ತು ನಮ್ಮ ಆ್ಯನ್ಯುವಲ್ ಹೆಲ್ತ್ ಚೆಕಪ್ಪಲ್ಲಿ ಯಾವ್ಯಾವ ಟೆಸ್ಟ್ನ ನಾವು ಮಾಡಿಸ್ಕೊಂಡ್ರೆ ಕ್ಯಾನ್ಸರ್ನ ತಡೆಗಟ್ಬೋದು ಮತ್ತು ಆರಂಭಿಕ ಹಂತಗಳಲ್ಲಿ ಪತ್ತೆ ಮಾಡ್ಬೋದು ಅಂತ ಸಹ ನಾವು ಗೊತ್ತು ಮಾಡ್ಕೋಬೇಕು. ಸೊ ಪ್ರತಿಯೊಬ್ಬ ವ್ಯಕ್ತಿನೂ ಓದಬೇಕಾದಂಥ ಪುಸ್ತಕನ ಈ ಕ್ಯಾನ್ಸರ್ಗೆ ಆನ್ಸರ್. ಸೊ ಪ್ರತಿಯೊಬ್ಬ ವ್ಯಕ್ತಿನೂ ಓದಬೇಕಾಗಿರೋಂಥ ಪುಸ್ತಕ ಈ ಕ್ಯಾನ್ಸರ್ಗೆ ಆನ್ಸರ್. ಈ ಪುಸ್ತಕಕ್ಕೆ ನಾನು ನಮ್ಮ ನಾರಾಯಣ ಹೆಲ್ತ್ನ ಚೇರ್ಮನ್ ಆದ ಶ್ರೀ ದೇವಿ ಪ್ರಸಾದ್ ಶೆಟ್ಟಿ ಅವ್ರನ್ನ ಕೇಳಿಕೊಂಡೆ. ಆವಾಗ ಅವರು ಈ ಪುಸ್ತಕ ಓದ್ಬಿಟ್ಟು, ಈ ಪುಸ್ತಕ ಓದೋದ್ರಿಂದ ಹಲವಾರು ಸಾವಿರಾರು ಜನ ರೋಗಿಗಳ ಜೀವ ಉಳಿಬೋದು, ನಾನು ಖಂಡಿತ ಬರಿತೀನಿ ಅಂತ ಈ ಪುಸ್ತಕಕ್ಕೆ ಬೆನ್ನುಡಿ ಬರೆದು ಶ್ರೀ ದೇವಿ ಪ್ರಸಾದ್ ಶೆಟ್ಟಿ ಸರು ಇದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ನಾನು ಅವ್ರಿಗೆ ಚಿರಋಣಿಯಾಗಿದ್ದೇನೆ.
ಮತ್ತು ನಾನು ಬರೀ ಇಂಗ್ಲೀಷಲ್ಲೇ ಆರ್ಟಿಕಲ್ಸ್ನ ಬರಿತಾ ಇದ್ದೆ. ನನ್ನ ಕನ್ನಡದಲ್ಲಿ ಬರೆಯೋದಕ್ಕೆ ಪ್ರೇರೇಪಿಸಿದಂಥ ನಮ್ಮ ಹಸ್ಬೆಂಡು ಡಾಕ್ಟರ್ ಶ್ರೀವತ್ಸ ನಾಡಿಗು, ಕಾರ್ಡಿಯಾಲಜಿಸ್ಟು, ಅವ್ರಿಗೂ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಪಬ್ಲಿಷರು ಸಾವಣ್ಣ ಬುಕ್ಸ್ನ ಜಮೀಲ್ ಸಾವಣ್ಣ ಅವರು, ಅವರು ಕಾರಣಾಂತರಗಳಿಂದ ಈ ಫಂಕ್ಷನ್ಗೆ, ಬುಕ್ ಲಾಂಚ್ಗೆ ಬರೋಕ್ಕಾಗಲಿಲ್ಲ. ಬಟ್ ಅವರ ಪ್ರೋತ್ಸಾಹ ಮತ್ತು ಅವರ ಅವರಿಗೆ ನಾನು ಕೃತಜ್ಞಳಾಗಿದ್ದೀನಿ. ಸೊ ಈ ಕ್ಯಾನ್ಸರ್ಗೆ ಆನ್ಸರ್ ಪುಸ್ತಕ ಎಲ್ಲ ಆನ್ಲೈನ್ ಬುಕ್ ಸ್ಟೋರ್ಸಲ್ಲಿ, ಅಮೆಝಾನ್, ಫ್ಲಿಪ್ಕಾರ್ಟ್, ಸಪ್ನಾ ಆನ್ಲೈನ್ ಮತ್ತು ನವಕರ್ನಾಟಕದಲ್ಲಿ ಅವೈಲಬಲ್ ಇದೆ. ಮತ್ತು ಶಿವಮೊಗ್ಗದ ಮತ್ತು ಬೆಂಗಳೂರು, ಹುಬ್ಳಿಯಲ್ಲಿ ಎಲ್ಲ ಬುಕ್ ಸ್ಟೋರ್ಸಲ್ಲೂ ಅವೈಲಬಲ್ ಇದೆ. ಸೊ ಈ ಬುಕ್ನ ಖಂಡಿತ ಓದಿ.